ಏನಂದ್ರೆ?
ಹ್ಮ್ ಯಾರ ಅವನ್ ಬಾಕ್ಲಿ ಇಟ್ಟಿದ್ದು?
ಏನಂದ್ರೆ? ಏನ್ರಿ ಇದು? ದಿನಾ ಈ ಥರ ಕುಡ್ಕೊಂಡ್ ಮನೆಗ್ ಬರ್ತಾ ಇದೀರಲ್ಲ, ಅಕ್ಕಪಕ್ಕದವ್ರೆಲ್ಲ ನೋಡಿದ್ರೆ ಮಾನ ಹೋಗತ್ತೆ ರೀ. ಒಳಗ್ ಬನ್ನಿ. ಹ! ಅಯ್ಯೋ, ನಿಧಾನ ರೀ.
ಏಯ್, ನೀನ್ ಮೊದ್ಲು ಒಳಗೋಗೆ.
ಅಯ್ಯೋ, ಬೀಳ್ಲಿಕ್ ಹೋಗ್ತೀರಾ? ನನ್ ಮಾತನ್ ಸ್ವಲ್ಪ ಕೇಳಿ. ಬನ್ನಿ ರೀ.
ನಾನು ಎಷ್ಟು ಕುಡಿದ್ರು ಸರಿಯಾಗಿರ್ತೀನಿ.
ಏನಂದ್ರೆ? ಮೊದ್ಲು ನೀವ್ ಮಲ್ಕೊಳ್ರಿ.
ಏನೇ ಮೋರಿಲ್ ಬರೆಸ್ತಿದ್ಯಾ?
ಅ ಛೆ!
ಮೋರಿ
ಶ್ಶೋ! ಎಣ್ಣೆ ಹೊಡ್ಯೋದ್ರಲ್ಲ್ ಏನಿದ್ಯೋ ಏನೋ!
ಮೋರಿ.
ದಿನಾ ಕುಡ್ಕೊಂಬಂದು ನನ್ ಜೀವ ತೆಗೀತಾ ಇದಾರೆ. ಛೀ! ಹ್ಮ್. ಹ. ಏನೂಂದ್ರೆ ಅಲ್ಲೆಲ್ಲ್ ಹೋಗ್ತಾ ಇದೀರ? ಹ?
ಇರೇ ಹೇಳ್ತೀನಿ.
ಆ! ಅಲ್ಲೇನ್ರಿ ಹುಡುಕ್ತಾ ಇದೀರ? ಹ!
ಕೈ ಸಿಕ್ಬಿಡ್ತು.
ಆ! ಅಯ್ಯಯ್ಯೋ! ಅದ್ಯಾಕ್ರೀ ತೆಗೀತಾ ಇದೀರ?
ಏಯ್ ಏಯ್, ಕೈ ಬಿಡ.
ಅದು ನಾನ್ ಸೇರ್ಸಿಟ್ಟಿದ್ ದುಡ್ಡ್ರೀ! ಹ! ಹ! ಏನಂದ್ರೆ ನಾನ್ ಹೇಳೋದನ್ ಸ್ವಲ್ಪ ಕೇಳಿ.
ಏಯ್, ಕೈ ಬಿಡು, ಹೋಗು.
ಹ! ಏನ್ರಿ ಅದನ್ನ ಸ್ವಲ್ಪ ಕೊಡ್ರಿ, ಪ್ಲೀಸ್ ರೀ.
ಏಯ್, ಹೋಗ.
ಹೇಳುದ್ರೆ ಸ್ವಲ್ಪ ಕೇಳ್ರಿ.
ನಾನು ಈ ದುಡ್ಡು ಇಟ್ಕೊಂಡೆ ತಿರ್ಗೋಗಿ ಎಣ್ಣೆ ಹಾಕ್ಬೇಕು.
ಅಯ್ಯೋ, ಇನ್ನೂ ಎಷ್ಟಂತ ಕುಡೀತೀರ?
ಹ್ಮ್ ಹ್ಮ್ ಏಯ್, ನನ್ನೇ ಪ್ರಶ್ನೆ ಹಾಕ್ತೀಯಾ?
ಆ ಗುಡಿಯಲ್ ಏನಂತದಿದ್ಯೋ?
ಇದು ನಾನು ಸಂಪಾದನೆ ಮಾಡಿದ ದುಡ್ಡು ಕಣೆ, ಮುಚ್ಕೊಂಡು ಕುತ್ಕೊಳ, ಹೋಗ.
ಅಯ್ಯೋ ಬೇಡ ರೀ, ಅದು ನಮ್ ಮಕ್ಳು ಫೀಸ್ ಕಟ್ಟಕ್ಕೋಸ್ಕರ ತೆಗ್ದಿಟ್ಟಿರೋ ದುಡ್ಡು ರೀ, ಪ್ಲೀಸ್ ಕೊಟ್ಬಿಡಿ.
ಹ್ಮ್ ಏನ್ ಹೇಳ್ದೆ? ಸ್ಕೂಲ್ ಫೀಸ್ಗೋಸ್ಕರ ಎತ್ತಿದ್ದೀಯಾ?
ಹೌದು ರೀ.
ಅದುಗಳು ಓದು ಏನು ಮುಖ್ಯ ಅಲ್ಲ, ಹೋಗೆ.
ಹ!
ನಾನು ಕುಡಿಯೋದಕ್ಕಿಂತ ಅದ್ರ ಓದುಗಳೇನು ಮುಖ್ಯ ಅಲ್ಲ, ಹೋಗೆ.
ಅಯ್ಯೋ, ಹಾಗೆಲ್ಲ ಮಾತಾಡ್ಬೇಡಿ, ಆ ದುಡ್ಡು ಕೊಟ್ಬಿಡಿ, ಪ್ಲೀಸ್ ರೀ.
ಏಯ್, ಕೈ ಬಿಡೆ ಬಿಡೆ.
ಇಲ್ನೋಡಿ, ಇದನ್ನ ನಾನ್ ಆರ್ ತಿಂಗ್ಳಿಂದ ಕಷ್ಟಪಟ್ಟು ಸೇರ್ಸಿಟ್ಟಿದ್ ದುಡ್ಡ್ರೀ, ಕೊಟ್ಬಿಡ್ರಿ.
ಹ್ಮ್ ಹ್ಮ್ ಏಯ್ ಏಯ್, ಬಿಡು ಅಂತ ಹೇಳ್ತಿದ್ದೀನಲ್ಲ.
ಇಲ್ಲಾಂದ್ರೆ ಮಕ್ಳು ಸ್ಕೂಲ್ ಫೀಸ್ ಕಟ್ಟಕ್ ಆಗಲ್ಲ ರೀ, ಕೊಟ್ಬಿಡಿ.
ಹ್ಮ್ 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 ಏಯ್, ಏನೇ ಕುಡ್ಕಂತರ ಹೇಳಿದೆ ಹೇಳ್ತಿದ್ಯಾ?
ನೀವಂತೂ ಸಂಪಾದ್ನೆ ಮಾಡಿ ಕೊಡಲ್ಲ, ಇದನ್ನೂ ತಗೊಂಡೋದ್ರೆ ನಾನ್ ಏನ್ರಿ ಮಾಡೋದು? ಏನಂದ್ರೆ ನನ್ನ ಆ ಆ ಆ ಏನಂದ್ರೆ?
ಹೋಗೆ ಆ ಕಡೆ, ಸಾಯಿಸಾಕ್ಬಿಡ್ತೀನಿ. ಹಾಂ.
ನಾನ್ ಹೇಳೋದನ್ನ ಸ್ವಲ್ಪ ಕೇಳಿ.
ಏಯ್.
ಏನಂದ್ರೆ? ನಾನ್ ಹೇಳೋದನ್ನ ಸ್ವಲ್ಪ ಕೇಳ್ರಿ, ಬಾಗಿಲ್ ತೆಗೀರಿ. ಏನಂದ್ರೆ? ಇಷ್ಟ್ ದಿನದಿಂದ ಅವ್ರ್ ಸಂಪಾದ್ನೆ ಮಾಡೋ ದುಡ್ಡನ್ನ ಹಾಳ್ ಮಾಡ್ತಾ ಇದ್ರು. ಇವಾಗ ಮಕ್ಳು ಫೀಸ್ ಕಟ್ಟಕ್ಕೋಸ್ಕರ ಇಟ್ಕೊಂಡಿರೋ ದುಡ್ಡನ್ನೂ ತಗೊಂಡೋಗಿ ಕುಡೀತಾ ಇದಾರಲ್ಲ. ಎಲ್ಲ ನನ್ ಕರ್ಮ.
ಹ್ಮ್. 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 ಅ. ಹ್ಮ್.
ಹಲೋ,
ಆ ಹಲೋ, ಎಲ್ಲಿದ್ಯೋ ನೀನು?
ಮನೆಯಲ್ಲೇ ಇದ್ದೀನಿ. ಏನು ವಿಷಯ ಅಂತ ಹೇಳು.
ಏನಿಲ್ಲ, ನಾನ್ ಕೆಲ್ಸ ಮಾಡೋ ಜಾಗಕ್ಕೆ ಸ್ವಲ್ಪ ಬಂದ್ ಹೋಗ್ತ್ಯಾ?
ಹಾಂ ಸರಿ, ಒಂದು ಅರ್ಧ ಗಂಟೆಯಲ್ಲಿ ಬರ್ತೀನಿ.
ಆಮೇಲೆ ಇನ್ನೊಂದ್ ವಿಷ್ಯ, ಇಲ್ಲ್ ಯಾರಾದ್ರೂ ಕೇಳುದ್ರೆ ಎಲೆಕ್ಟ್ರಿಷನ್ ಅಂತ ಹೇಳು ಆಯ್ತಾ?
ಏನಕ್ಕೆ?
ನಿನ್ಹತ್ರ ಒಂದ್ ಮಿಕ್ಸಿ ಕೊಡ್ತೀನ್ ನಾನು, ಅದನ್ನ ಮನೇಲಿಟ್ಬಿಡು ಸರಿನಾ?
ಹ್ಞೂ ಹ್ಞೂ ಸರಿ ಸರಿ.
ಹಾಂ? ಹಾಂ.
ಏ ಸುಮಿತ್ರಾ!
ಏಯ್, ಯಾಕೋ ಹಿಂಗ್ ಕೂಗ್ತಾ ಇದ್ಯಾ? ಅವ್ರು ಮಲ್ಕೊಂಡಿದಾರೆ.
ಹಾಂ,
ಎದ್ದೇಳ್ಲಿಕ್ ಹೋಗ್ತಾರೋ, ಆಮೇಲ್ ದೊಡ್ಡ್ ಪ್ರಾಬ್ಲಮ್ ಆಗತ್ತೆ.
ಸರಿ ಸರಿ, ಏನಕ್ಕೆ ನಾನು ಇಲ್ಲಿ ಬರಕ್ಕೆ ಹೇಳಿದೆ?
ಒಂದ್ನಿಮ್ಷ ಇಲ್ಲೇ ಇರು, ಬರ್ತೀನಿ.
ಹ್ಞೂ
ಆ ಒಳಗ್ ಬಾರಪ್ಪ.
ಹ್ಞೂ
ಮಿಕ್ಸಿ ರಿಪೇರ್ ಆಗೋಯ್ತು, ಸ್ವಲ್ಪ ಆದಷ್ಟು ಬೇಗ ಸರಿ ಮಾಡಿ ಕೊಟ್ಬಿಡು ಆಯ್ತಾ?
ಹ್ಞೂ ಹ್ಞೂ ಓಕೆ.
ತಗೊಂಡೋಗು. ಹಾಂ,
ಏಯ್ ನಿಲ್ಲೋ,
ಹಾಂ,
ಅಯ್ಯಯ್ಯೋ!
ಒಂದು ನಿಮಿಷ ಇರು. ಹೌದು, ಯಾರಿದು? ನಮ್ಮ ಮಿಕ್ಸಿ ಯಾಕೆ ತೆಗ್ದು ಅವನ ಕೈಯಲ್ಲಿ ಕೊಡ್ತಿದ್ಯಾ?
ಇವ್ರು ಎಲೆಕ್ಟ್ರಿಷನ್ ಸರ್. ನೆನ್ನೆ ಮೇಡಂ ಊರಿಗ್ ಹೋಗ್ವಾಗ ಮಿಕ್ಸಿ ರಿಪೇರ್ ಆಗಿದೆ, ರಿಪೇರ್ ಮಾಡ್ಲಿಕ್ ಕೊಡು ಅಂತ ಹೇಳುದ್ರು. ಅದಕ್ಕೆ ಅವ್ರನ್ನ ಬರಕ್ ಹೇಳ್ದೆ.
ಮಿಕ್ಸಿ ರಿಪೇರ್ ಆಗೋಯ್ತಾ?
ಹೌದು ಸರ್.
ನಿನ್ನೆ ನೈಟ್ ಕೂಡ ಇದು ಚೆನ್ನಾಗಿ ಕೆಲಸ ಮಾಡ್ತಾಯ್ತಲ್ಲ.
ನನಗ್ ಗೊತ್ತಿಲ್ಲ ಸರ್, ಮೇಡಮ್ಮೇ ಹೇಳಿದ್ರು.
ಹಾಂ ಹ್ಞೂ ಹ್ಞೂ ಸರಿ, ನೀನು ತಗೊಂಡೋಗು.
ಸರಿ ಸರ್.
ಏಯ್ ಒಂದು ನಿಮಿಷ ಇರು.
ಹಾಂ
ಹಾಂ, ಅದಿರಲಿ, ಮಿಕ್ಸಿ ತಾನೇ ರಿಪೇರು ಅಂತ ಹೇಳ್ದೆ, ಜಾರ್ ಯಾಕೆ ಕೊಡ್ತಾ ಇದೀಯ ನೀನು?
ಎರಡನ್ನೂ ತಗೊಂಡೋದ್ರೇನೇ ಸರ್ಯಾಗ್ ರಿಪೇರ್ ಮಾಡಕ್ಕಾಗತ್ತೆ ಅಂತ ಈ ಹುಡ್ಗನೇ ಹೇಳ್ದ ಸರ್.
ಹ್ಞೂ
ಹಂಗ ಹೇಳ್ದ? ಜಾರ್ ತೊಗೊಂಡೋಗಿ ಏನು ಮಾಡ್ತೀಯಾ?
ಜಾರ್ ತಗೊಂಡೋದ್ರೆ ಮಿಕ್ಸಿ ರಿಪೇರ್ ಮಾಡೋಕ್ಕೆ ಈಸಿಯಾಗಿರುತ್ತೆ ಸರ್.
ಹೊಸ್ದಾಗಿದೆಯಲ್ಲ, ಎಲ್ಲಿ ಕೊಡು. ಇವನು ಹೇಳೋದು ಹೊಸ್ದಾಗಿದೆಯಲ್ಲ, ಇದು ರಿಪೇರ್ ಅಂದರೆ ಇದನ್ನ ತೊಗೊಂಡೋಗ್ಬೇಕು, ಇದನ್ನ ಯಾಕೆ ಸೇರ್ಸಿ ತೊಗೊಂಡೋಗ್ಬೇಕು?
ಹ ಹ ಹ ಅಯ್ಯಯ್ಯೋ!
ಹ್ಞೂ ಹ್ಞೂ ಆ ಆ ಆ
ಹ
ಈ ಚೈನ್ ಇದ್ರೊಳಗೆ ಯಾರು ಇಟ್ಟಿದ್ದು?
ಹ ನನಗಿದ್ರ್ ಬಗ್ಗೆ ಏನೂ ಗೊತ್ತಿಲ್ಲ ಸರ್.
ಏನು ಮಾತ್ನಲ್ಲಿ ನಡ್ಕ ಇದೆ ಏನೋ? ಇವ್ರು ಹೇಳೋದೆಲ್ಲ ನಿಜನೇನಾ?
ಹೌದು ಸರ್, ಅವ್ರು ಹೇಳೋದೆಲ್ಲ ನಿಜಾನೇ. ಆ ಚೈನ್ ಇದರಲ್ಲಿ ಹೇಗೆ ಬಂತಂತ ನನಗೆ ಕೂಡ ಗೊತ್ತಿಲ್ಲ ಸರ್.
ಏನಮ್ಮ ನನ್ನ ಹತ್ರನೇ ಸುಳ್ಳು ಹೇಳ್ತಾ ಇದೀಯಾ? ನೈಟ್ ನಾನೇ ಈ ಚೈನ್ನ ಕಬೋರ್ಡಲ್ಲಿ ಬಿಚ್ಚಿಟ್ಟೆ, ಬೆಳಗ್ಗೆ ನನ್ನ ರೂಮಿಗೆ ಬಂದು ಕಬೋರ್ಡ್ ಕ್ಲೀನ್ ಮಾಡಿದ್ದು ನೀನ್ ತಾನೇ?
ಅ ಅದು ಏನಂದ್ರೆ ಸರ್.
ಕೆಲಸ ಮಾಡೋ ಜಾಗದಲ್ಲೇ ಕಳ್ತನ ಮಾಡ್ತಿದ್ಯಾ? ಇರು, ಇವಾಗಲೇ ನಾನು ಪೊಲೀಸ್ನ ಕರಿತೀನಿ.
ಸರ್ ಸರ್ ಬೇಡ ಸರ್, ಬೇಡ ಸರ್, ಬೇಡ ಸರ್.
ಇದೆಲ್ಲ ಹಿಂಗೆ ಬಿಟ್ರೆ ಸರೋಗೋದಿಲ್ಲ.
ಪೊಲೀಸಿಗ್ ಮಾತ್ರ ಫೋನ್ ಮಾಡ್ಬೇಡಿ ಸರ್. ನಾನೇನೋ ಗೊತ್ತಿಲ್ದೇ ತಪ್ಪ್ ಮಾಡ್ಬಿಟ್ಟೆ ಸರ್. ನನ್ನ ಕ್ಷಮ್ಸ್‌ಬಿಡಿ ಸರ್.
ಮಾಡಿದೆಲ್ಲ ಮಾಡ್ಬಿಟ್ಟು ಇವಾಗ ಸಿಕ್ಕಾಕೊಂಡಿದ ತಕ್ಷಣ ಕ್ಷಮಾಪಣೆ ಬೇರೆನಾ? ಇರು, ಇವಾಗಲೇ ಪೊಲೀಸ್ ಕಾಲ್ ಮಾಡಿ ಬರಕ್ ಹೇಳ್ತೀನಿ.
ಸರ್ ಬೇಡ ಸರ್. ಇನ್ನು ಮುಂದೆ ಈ ಥರ ತಪ್ಪ್ ನಡ್ಯಲ್ಲ ಸರ್. ಬೇಡ ಸರ್. ಪೊಲೀಸಿಗ್ ಮಾತ್ರ ಫೋನ್ ಮಾಡ್ಬೇಡಿ ಸರ್. Please sir.
ಇಲ್ಲಿ ನೋಡಮ್ಮ, ನಿನಗೇನಾದ್ರು ದುಡ್ಡು ಬೇಕಾಗಿತ್ತು ಅಂದ್ರೆ ನನ್ನ ಕೇಳು, ನಾನ್ ಕೊಡ್ತೀನಿ.
ಹ್ಮ್.
ಅದು ಬಿಟ್ಬಿಟ್ಟು ಈ ರೀತಿ ಕಳ್ತನ ಮಾಡಬಾರ್ದು, ಸರಿನಾ? ಅರ್ಥ ಆಯ್ತಾ ಇಲ್ವಾ?
ಆಯ್ತು ಸರ್.
ಹಾಂ
ಏಯ್, ಇನ್ನೂ ಯಾಕೋ ಇಲ್ಲೇ ನಿಂತಿದ್ಯಾ? ಹೋಗ ಆಚೆ.
ಸರಿ ಸರ್, ಸಾರಿ ಸರ್, ನಾನು ಹೋಗ್ತೀನಿ ಸರ್.
ನನ್ನ ಮಗನೇ, ಹೋಗಿ ಕೆಲಸ ನೋಡಿ. ವಯಸ್ಸಲ್ಲಿ ದೊಡ್ಡೋರು ಅಂತೇಳಿ ಸುಮ್ಮನೆ ಬಿಡ್ತಾ ಇದ್ದೀನಿ.
ಆಯ್ತು ಸರ್.
ಇನ್ನೊಂದ್ಸರಿ ಈ ರೀತಿ ತಪ್ಪುಗಳು ನಡೀತು ಅಂದ್ರೆ ಪೊಲೀಸ್ ಹಿಡ್ಕೊಟ್ಬಿಡ್ತೀನಿ.
ಹಾಗಾಗಲ್ಲ ಸರ್.
ಒಳಗೋಗಿ. ಹಾಂ ಹ್ಞೂ ಹ್ಞೂ ಹಲೋ.
ಆ ಸರ್, ಚೆನ್ನಾಗಿದ್ದೀರಾ?
ಹಾಂ, ನಾನು ಚೆನ್ನಾಗಿದ್ದೀನಿ. ನೀನು ಹೇಗಿದ್ಯಾ?
ಆ ನಾನ್ ಚೆನ್ನಾಗಿದ್ದೀನಿ ಸರ್. ಆ, ನಾನ್ ನಿಮ್ಮನ್ನ ಮೀಟ್ ಮಾಡ್ಬೇಕು ಸರ್.
ಏನಿದ್ರೂ ಫೋನಲ್ಲೇ ಹೇಳಿ.
ಇಲ್ಲ ಸರ್, ಇದನ್ನ ನಾನ್ ನೇರವಾಗೇ ಬಂದು ಮಾತಾಡ್ಬೇಕು. ನೀವಿಲ್ಲೇ ಇದೀರಾ ಅಥ್ವಾ ಬಿಸ್ನೆಸ್‌ಗೋಸ್ಕರ ಬೇರೆ ಯಾವ್ದಾರೂ ಊರಿಗ್ ಹೋಗಿದೀರಾ ಸರ್?
ಇಲ್ಲ ರೀ, ನಾನಿವಾಗ ಬೆಂಗಳೂರಲ್ಲೇ ಇದ್ದೀನಿ.
ಸರ್, ನಾನ್ ನಿಮ್ಮನ್ನ ನೋಡಿ ಒಂದ್ ಮುಖ್ಯವಾದ್ ವಿಷ್ಯ ಮಾತಾಡ್ಬೇಕು ಸರ್. ಇವಾಗ್ ಫ್ರೀಯಾಗಿದೀರಾ? ನಾನ್ ಬರ್ಬೋದಾ?
ಸರಿ ಬನ್ನಿ, ನಾನಿವಾಗ ಫ್ರೀಯಾಗೇ ಇದ್ದೀನಿ.
ಆಯ್ತು ಸರ್, ನಿಮ್ ವಾಟ್ಸಾಪಿಂದ ನಂಗ್ ಲೊಕೇಶನ್ ಶೇರ್ ಮಾಡ್ತೀರಾ? ನಾನ್ ಈಗ್ಲೇ ಹೊರ್ಟು ನಿಮ್ಮನ್ ನೋಡ್ಲಿಕ್ ಬರ್ತೀನಿ.
ಓಕೆ ರೀ, ನಾನು ಕಳಿಸ್ತೀನಿ, ಬನ್ನಿ.
Okay sir, thank you sir. Sir.
O, ನೀವಾ?
Sir.
ಒಳಗೆ ಬನ್ನಿ,
ಹ್ಮ್.
ಕೂತ್ಕೊಳ್ಳಿ.
ಹ್ಮ್. ಹಾಂ.
ಇರ್ರಿ, ಕುಡಿಯೋದಕ್ಕೆ ಏನಾದ್ರು ತೊಗೊಂಡು ಬರ್ತೀನಿ.
ಆ? ಅಯ್ಯೋ, ಅದೆಲ್ಲ ಏನೂ ಬೇಡ ಸರ್.
ಏನ್ರಿ ನೀವು, ಕೂತ್ಕೊಳ್ಳಿ, ತೊಗೊಂಡು ಬರ್ತೀನಿ. ತಗೊಳ್ಳಿ, ಬಿಸಿಲಲ್ಲಿ ಬಂದಿರ್ತೀರಾ, ಈ ಜ್ಯೂಸ್ ಕುಡೀರಿ.
ಹಾಂ? Thank you sir.
ಪರವಾಗಿಲ್ಲ. ರಿಲ್ಯಾಕ್ಸ್ ಆಗ್ಬಿಟ್ರಾ?
ಹ್ಮ್.
ಇವಾಗ ಹೇಳಿ, ಏನೋ ಮಾತಾಡಬೇಕು ಅಂತ ಹೇಳಿದ್ರಿ?
ಸರ್, ನಾನ್ ನಿಮ್ಮನೇಲಿ ಒಂದ್ ಒನ್ ವೀಕ್ ಸ್ಟೇ ಮಾಡ್ಬೋದಾ?
ನನ್ನ ಮನೇಲಾ?
ಹ್ಮ್.
ಯಾಕೆ, ಏನಾಯ್ತು ರೀ? ನೀವು ಯಾವುದೋ ಅಪಾರ್ಟ್ಮೆಂಟಲ್ಲಿ ಇದ್ದೀರಾ ಅಂತ ಕೇಳ್ಬಿಟ್ಟೆ.
ಹೌದು ಸರ್. ಆ ಫ್ಲಾಟಲ್ಲಿ ನಾನ್ ಒಬ್ಳೇ ಉಳ್ಕೊಂಡಿದೀನಿ.
ಹೌದಾ? ನಿಮ್ಮ ಜೊತೆ ಅಪ್ಪ ಅಮ್ಮ ಅಣ್ಣ ತಮ್ಮ ಯಾರೂ ಇಲ್ವಾ?
ಇಲ್ಲ ಸರ್. ಅಲ್ಲಿ ನಾನ್ ಒಬ್ಳೇ ಇರೋದು. ನನಿಗೆ ಸ್ವಲ್ಪ ದಿನದಿಂದ ವಿಚಿತ್ರವಾದ ಕನ್ಸುಗಳೆಲ್ಲ ಬರ್ತಾ ಇದೆ.
ವಾಟ್? ಏನು ಹೇಳ್ತಾ ಇದ್ದೀರಾ?
ಸರ್, ನಾನ್ ಕಣ್ಮುಚ್ಚಿದ್ರೆ ಬರೀ ಕೆಟ್ಟ್ ಕೆಟ್ಟ್ ಕನಸುಗಳೇ ಬರ್ತಾ ಇದೆ.
ಹಾಂ.
ನನ್ನಿಂದ ಅಲ್ಲಿ ನೆಮ್ದಿಯಾಗ್ ಇರಕ್ಕೇ ಆಗ್ತಾ ಇಲ್ಲ. ಈ ಥರ ಕನಸು ಬರಕ್ಕೆ ಕಾರಣ ಆ ಮನೆನೇನಾ ಅಂತ ನನಗ್ ಡೌಟಾಗಿದೆ. ಅದಕ್ಕೇ ಸ್ವಲ್ಪ ದಿನ ಬೇರೆಲ್ಲಾದ್ರೂ ಉಳ್ಕೊಂಡ್ರೆ ಒಂದ್ ಚಿಕ್ಕ ಚೇಂಜ್ ಇರತ್ತೆ ಅಂತ ಇಲ್ಲಿ ಉಳ್ಕೋಬೋದಾ ಅಂತ ಕೇಳ್ದೆ.
ಹ್ಞೂ
ಹೋಟೆಲಲ್ಲ್ ಉಳ್ಕೊಂಡ್ರೆ ಸೇಫ್ಟಿ ಇರಲ್ವಲ್ಲ.
ಹ್ಞೂ
ನಿಮ್ ಫ್ಲಾಟಲ್ಲಿ ನೀವು ನಿಮ್ಮಮ್ಮ ಮಾತ್ರ ಇರೋದಲ್ಲ?
ಹ್ಞೂ
ನಾನು ಒಂದ್ವಾರ ಮಾತ್ರ ನಿಮ್ಜೊತೆ ನಿಮ್ ಫ್ಲಾಟಲ್ಲಿ ಇರ್ಬೋದಾ?
ಏನ್ರಿ ಇದೆಲ್ಲ ನಂಬೋ ಥರನಾ ಇದೆ? ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗ್ತಾ ಇದೆ. ಈ ಕಾಲದಲ್ಲಿ ಹೋಗಿ ದೆವ್ವ ಪಿಚಾಚಿ ಅಂತ ನಂಬೋ ಥರನೇ ಇಲ್ವೇ?
ಪ್ಲೀಸ್ ಸರ್, ನಾನ್ ಹೇಳೋದೆಲ್ಲ ನಿಜನೇ.
ಹ್ಞೂ
ಒಂದ್ವಾರ ಮಾತ್ರ ಇಲ್ಲ್ ಉಳ್ಕೋತೀನಿ ಸರ್.
ಓಕೆ, ಒಂದು ವಾರ ತನಕ ಹೇಳಿದ್ರಿ, ಇತ್ಕೊಳ್ಳಿ.
ಹ್ಮ್.
ಆದರೆ ಇಲ್ಲಿರುವಾಗ ದೆವ್ವ ಪಿಚಾಚಿ ಬಗ್ಗೆ ಎಲ್ಲ ಮಾತಾಡಬಾರ್ದು. ಈ ದೆವ್ವ ಪಿಚಾಚಿ ಎಲ್ಲ ಬರೀ ಕಟ್ಕತೆ. ನಿಮ್ಮ ಫ್ಲ್ಯಾಟ್ನಲ್ಲಿ ನೀವು ಒಂಟಿಯಾಗಿರೋದಕ್ಕೆ ಭಯ ಪಡೋದ್ರಿಂದ ಇಲ್ಲಿ ಒಂದು ವಾರ ಇರೋದಕ್ಕೆ ಅಲೋ ಮಾಡ್ತೀನಿ. ಸರಿ, ಒಂದು ವಾರ ಆದ್ಮೇಲೆ ಏನು ಮಾಡೋಣ ಅಂತ ಇದ್ದೀರಾ?
ಸರ್, ಈ ಒಂದ್ವಾರದಲ್ಲಿ ನಾನ್ ಬೇರೆ ಅಪಾರ್ಟ್ಮೆಂಟ್ ನೋಡಣ ಅಂತ ಇದೀನಿ ಸರ್.
ಒಂದು ವೇಳೆ ಅಲ್ಲೋದ್ಮೇಲೂ ಈ ಪಿಚಾಚಿ ಕನ್ಸೆಲ್ಲ ಬಂತು ಅಂದರೆ ಏನು ಮಾಡ್ತೀರಾ ನೀವು?
ಆ ಥರ ಏನೂ ಬರಲ್ಲ ಸರ್.
ಒಂದು ವೇಳೆ ಬಂತು ಅಂದರೆ ಏನು ಮಾಡ್ತೀರಾ?
ಅಲ್ಲಿಂದ ಬೇರೆ ಮನೆಗ್ ಹೋಗ್ಬಿಡ್ತೀನಿ ಸರ್.
<laughs> ಆ, ಸರಿ ಸರಿ, ನೀವು ಇವತ್ತಿಂದ ಒಂದು ವೀಕ್ ಇಲ್ಲೇ ಇದ್ಕೊಳ್ಳಿ.
ನಗಾಡ್ಬೇಡಿ ಸರ್. ತುಂಬಾ thanks sir.
ಹ್ಞೂ
ಆ, ಸರಿ ಸರ್, ನಾನ್ ಹೋಗಿ ನನ್ಗ್ ಬೇಕಾದ ಥಿಂಗ್ಸೆಲ್ಲ ತಗೊಂಬರ್ತೀನಿ.
ಹ್ಞೂ ಓಕೆ.
Bye sir.
ಹ್ಞೂ
ಆಯ್ತು ಸರ್, ನಾನ್ ಹೋಗಿ ಲಗೇಜ್ ತಗೊಂಡು ಬೇಗ ಬಂದ್ಬಿಡ್ತೀನಿ.
ಹ್ಞೂ ಓಕೆ, ಬಾಯ್.
Bye sir.